Suryanarayana.
Kharge Saheb, I mean Mallikarjuna Kharge, ಕಾಂಗ್ರೆಸ್ಸಿನ ರಾಷ್ಟ್ರಾಧ್ಯಕ್ಷರು, ಗಾಂಧಿ ಕುಟುಂಬಕ್ಕೆ ತುಂಬಾ ನಿಷ್ಠಾವಂತರು. ಇವ್ರದ್ದು ಒಂತರಹ ಬಾಹುಬಲಿ ಸಿನಿಮಾದಲ್ಲಿ ಬರುವಂತಹ ಕಟ್ಟಪ್ಪನ ತರಹದ ಕ್ಯಾರೆಕ್ಟರ್. ಸಿನಿಮಾದಲ್ಲಿರೋ ಕಟ್ಟಪ್ಪ ರಾಜಮಾತೆ ಶಿವಗಾಮಿಯ ಮಾತು ಮೀರಲ್ಲ. ಕಲ್ಬುರ್ಗಿ ಈ ಕಟ್ಟಪ್ಪ ಇಟಲಿ ಮಾತೆಯ ಆದೇಶ ಮರೆಯಲ್ಲ. ಇಟಲಿ ಮಾತೆಯ ಮನಸ್ಸು ಖುಷಿಪಡಿಸೋಕೆ ಕಲ್ಬುರ್ಗಿ ಈ ಕಟ್ಟಪ್ಪ ಏನ್ ಬೇಕಾದ್ರೂ ಮಾಡ್ತಾರೆ. ಇವರ ಇಟಲಿ ನಿಷ್ಠೆ ಎಂಥದ್ದು ಅಂದ್ರೆ, ತಮ್ಮ ಒಬ್ಬ ಗಂಡು ಮಗನಿಗೆ ರಾಹುಲ್ ಅಂತ ಹೆಸರಿಟ್ಟಿದ್ದಾರೆ. ಇನ್ನೊಬ್ಬ ಗಂಡು ಮಗನಿಗೆ, I repeat, ಇನ್ನೊಬ್ಬ ಗಂಡು ಮಗನಿಗೆ ಶ್ರೀಮತಿ ಪ್ರಿಯಾಂಕಾ ಗಾಂಧಿ ಅವರ ಹೆಸರನ್ನೇ ಡಿಟ್ಟೋ ಇಟ್ಟು ಪುಲ್ಲಿಂಗ ಸ್ತ್ರೀಲಿಂಗದ ಬಗ್ಗೆನೆ ಜನರಲ್ಲಿ ಕನ್ಫ್ಯೂಸ್ ಆಗೋ ಹಾಗೆ ಮಾಡಿಟ್ಟಿದ್ದಾರೆ. ಈ ಕಲಬುರಗಿ ಕಟ್ಟಪ್ಪನ ವಯಸ್ಸು 82 ಆದ್ರೂ ಕೂಡ ಒಂದೊಂದ್ಸಾರಿ ಲಾಜಿಕ್ ಇಲ್ಲದೆ ಮಾತಾಡ್ಬಿಡ್ತಾರೆ. ಹೀಗೆ ಇಟಲಿ ಮಾತೆಗೆ ತಮ್ಮ ಗುಲಾಮಿತನ ತೋರಿಸೋ ಭರದಲ್ಲಿ ಕುಂಭಮೇಳದ ಬಗ್ಗೆ ಮತ್ತು ಮೋದಿಜಿಯವರ ಬಗ್ಗೆ ತಲೆಬುಡವಿಲ್ಲದಂತಹ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂತಹ ಮಹಾಕುಂಭಮೇಳದ ಮೌನಿ ಅಮಾವಾಸ್ಯೆ ದಿನವಾದ ಇಂದು ತ್ರಿವೇಣಿ ಸಂಗಮದಲ್ಲಿ ಸಂಭವಿಸಿರುವ ಕಾಲ್ತುಳಿತದ ದುರಂತಕ್ಕೆ ಕೇಂದ್ರ BJP ಸರ್ಕಾರ ಹಾಗೂ ಉತ್ತರ ಪ್ರದೇಶದ ಸರ್ಕಾರಗಳೇ ಕಾರಣ. ಮಹಾಕುಂಭಮೇಳವನ್ನ ಉತ್ತಮ ರೀತಿಯಲ್ಲಿ ನಿರ್ವಹಿಸುವಲ್ಲಿ ಈ ಎರಡೂ ಸರ್ಕಾರಗಳು ವಿಫಲವಾಗಿದೆ. ವರೆ ವಾ ಕಲಬುರ್ಗಿ ಕಟ್ಟಪ್ಪ, ಸಾರಿ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರೆ, ಮೆಚ್ಚಿದೆ ನಿಮ್ಮ ಧೈರ್ಯವನ್ನ. ಇದೇ ಧೈರ್ಯವನ್ನ ಯಾಕೆ ನೀವು ಕರ್ನಾಟಕದಲ್ಲಿ ಆಡಳಿತ ಮಾಡ್ತಿರುವಂತಹ ನಿಮ್ಮದೇ ಸರ್ಕಾರದ ಸಿಎಂ ಸಿದ್ದರಾಮಯ್ಯ ಮತ್ತು DK Shivakumar ಅವರ ಮುಂದೆ ತೋರಿಸಬಾರ್ದು? ರಾಜ್ಯದಲ್ಲಿ ಎಷ್ಟೋ ಬಾಣಂತಿಯರ ಸಾವಾಗಿದ್ರು ಕೂಡ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕಣ್ಮುಚ್ಕೊಂಡು ಕೂತಿದೆ. ಹಾಕಿ ಟ್ವೀಟ್ ಅನ್ನ, ಕೇಳಿ ಸಿದ್ದರಾಮಯ್ಯ ಮತ್ತು DK Shivakumar ಅವರ ರಾಜೀನಾಮೆಯನ್ನ, ತೋರಿಸಿ ನಿಮ್ಮ ಜನಪರ ಕಾಳಜಿಯನ್ನ. ಹಾಗೆ ನಿಮ್ಮ ಊರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ವಿದ್ಯುತ್ ಇಲ್ಲದಕ್ಕೆ ಮೊಬೈಲ್ ಟಾರ್ಚ್ ಹಾಕೊಂಡು ಟ್ರೀಟ್ಮೆಂಟ್ ಕೊಟ್ಟಿದ್ದಾರಂತೆ. ಇದಕ್ಕೆ ಡಾಕ್ಟರ್ ರಾಜೀನಾಮೆ ಕೇಳ್ತೀರೋ ಅಥವಾ ನಿಮ್ಮ ಮಗನ ರಾಜೀನಾಮೆ ಕೇಳ್ತೀರೋ? ಯೋಚನೆ ಮಾಡಿ ಹೇಳಿ.